ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ವಿಶ್ವ ಅಂಗವಿಕಲರ ದಿನಾಚರಣೆ ಜಿಲ್ಲಾಡಳಿತ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಬೀದರ್ನ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಬೀದರ್ ಕ್ಷೇತ್ರದ ಶಾಸಕರು, ಪೌರಾಡಳಿತ ಸಚಿವರಾದ ರಹೀಂ ಖಾನ್, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಉದ್ಘಾಟಿಸಿ ಚಾಲನೆಯನ್ನು ನೀಡಿದರು. ಬಂದಂಥ ಅತಿಥಿ ಗಣ್ಯರಿಗೆ ಸನ್ಮಾನ ಸಹ ಮಾಡಿದರು. ತದ ಬಳಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪೌರಾಡಳಿತ ಸಚಿವರು ಹಾಗೂ ಉಸ್ತುವಾರಿ ಸಚಿವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಗೌಸುದ್ದೀನ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ಶ್ರೀಧರ್, ವಿಕಲಚೇತನ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಅಧಿಕಾರಿ ರತ್ನ ಸುಭಾಷ್, ಸಂಸ್ಥೆಗಳ ಅಧ್ಯಕ್ಷರು ಅನಿಲ್ ಬೆಲ್ದಾರ್, ರಾಜ್ಕುಮಾರ್ ಕಡ್ಯಾಳ್ ಅಂತೆ ಹಲವಾರು ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದರು.
ಈ ಸಂದರ್ಭದಲ್ಲಿ ನಮ್ಮ ಮೌಲಪ್ಪ ಮಾಳಿಗೆಯವರು ಬಂದು ಸನ್ಮಾನ. ಆಗ್ಬೋದು, ಪೆನ್ಷನ್ ಒದಗಿಸಾಗ್ಬೋದು, ಕಟ್ ಆಗ್ತದೆ ಪೆನ್ಷನ್, ಅವ್ರಿಗೆ ಮತ್ತೆ ಪೆನ್ಷನ್ ಚಾಲೂ ಮಾಡಿಕೊಡ್ಬೇಕು, ತಹಸೀಲ್ ಆಫೀಸ್ ಓಡಾಡಬೇಕು, ಏನೆಲ್ಲ ಕಷ್ಟಗಳು ಕೆಲಸಗಳು ನಮ್ಮೆಲ್ಲ ಕಷ್ಟಗಳನ್ನ ಬದಿಗೊತ್ತಿ ನಾವು ಸೇವೆ ಮಾಡ್ತಾ ಇದೀವಿ ಸರ್. ನಮಗೆ ಕನಿಷ್ಠ ವೇತನ ಮಾಡಿಕೊಡೋದ್ರಲ್ಲಿ ತಮ್ಮ ಪಾತ್ರ ಮುಖ್ಯವಾಗಿ ನಮ್ಮ ರಹೀಂ ಖಾನ್ ಸಾಹೇಬರು ಕೂಡ ಇದ್ದಾರೆ. ತಾವು ಕೂಡ ಮುಖ್ಯಮಂತ್ರಿಗಳ ಮೇಲೆ, ಸರ್ಕಾರದ ಮೇಲೆ ಒತ್ತಡ ಹಾಕಿ ನಮ್ಮ ಮನವಿಗೆ ಸ್ಪಂದಿಸ್ತೀನಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಮಟ್ಟದಲ್ಲಿ ಅಂಗವಿಕಲರಿಗಾಗಿ ವಿಶೇಷ ಮನೆಗಳನ್ನು ಒದಗಿಸಿಕೊಡೋದ್ರಲ್ಲಿ ಕೂಡ ತಾವು ಸಹಕಾರ ಮಾಡ್ತೀರಿ ಅಂತಕ್ಕಂಥ ಒಂದು ಮನವಿಯನ್ನು ಇಟ್ಕೊಳ್ತಾ ಇದೀವಿ. ಅದರ ಜೊತೆಗೆ ಇನ್ನೊಂದು ಏನ್ ಮನವಿ ಇದೆ ಅಂದ್ರೆ ಸರ್, ಕನಿಷ್ಠ 30ರಿಂದ 32 ಇಲಾಖೆಯಲ್ಲಿ 5% ಅನುದಾನ ಪೋಲಾಗಿ ಹೋಗ್ತಾ ಇದೆ ಸರ್. ಮುನ್ಸಿಪಾಲಿಟಿಯಲ್ಲಿ ಆಗಿರ್ಬೋದು, ಯಾವ ತೋಟಗಾರಿಕೆ ಒಂದು ಇಲಾಖೆಯಲ್ಲಿ ನಮ್ಮ 5% ಅನುದಾನ ಪೋಲಾಗಿ ಹೋಗ್ತಾ ಇದೆ ಸರ್. ಅದಷ್ಟು ನಮ್ಗೆ ಒದಗಿಸಿ ಕೊಟ್ರೆ ನಮ್ಗೆ ನೀವು ಏನು ಕೊಡ್ಬೇಕಾಗಿಲ್ಲ ಸರ್. 5% ಅನುದಾನದಲ್ಲಿ ನಮ್ಮ ಅಂಗವಿಕಲರ ಸರ್ವಾಂಗೀಣ ಏಳಿಗೆ ಆಗ್ತದೆ. ಆದರೆ ಅದು ಕರೆಕ್ಟ್ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ.
ನಮ್ಮ ದೇಶದಲ್ಲಿ ಹ್ಯಾಂಡಿಕ್ಯಾಪ್ ಆಗಲಿ ಮತ್ತೆ ಯಾರ್ದು ಡೀಫ್ ಅಂಡ್ ಡಫ್, ಯಾರ್ದು ಕಣ್ಣಿಲ್ಲ, ಯಾರ್ದು ಕಿವಿ ಇಲ್ಲ, ಎಲ್ಲರೂ ಸ್ವಲ್ಪ ನಿರಾಸೆ ಇರ್ತಾರೆ. ನಮ್ಗೆ ಕಾಲಿಂದು ಸಮಸ್ಯೆ, ಕೈಯಿಂದು ಸಮಸ್ಯೆ, ಕಣ್ದು ಸಮಸ್ಯೆ, ಕೇಳೋದು ಸಮಸ್ಯೆ, ಅವ್ರು ಸ್ವಲ್ಪ ಏನೋ ಅವರಿಗೆ ಮತ್ತೆ ಯಾರ್ದು ಡೀಫ್ ಅಂಡ್ ಡಫ್, ಯಾರ್ದು ಕಣ್ಣಿಲ್ಲ, ಯಾರ್ದು ಕಿವಿ ಇಲ್ಲ, ಎಲ್ಲರೂ ಸ್ವಲ್ಪ ನಿರಾಸೆ ಇರ್ತಾರೆ. ನಮ್ಗೆ ಕಾಲಿಂದು ಸಮಸ್ಯೆ, ಕೈಯಿಂದು ಸಮಸ್ಯೆ, ಕಣ್ದು ಸಮಸ್ಯೆ, ಕೇಳೋದು ಸಮಸ್ಯೆ, ಅವ್ರು ಸ್ವಲ್ಪ ಏನೋ ಅವರಿಗೆ ಒಂದು ಭಯ ಟೈಪ್ ಇದು ಆಗ್ಬಿಡ್ತದೆ. ಆದರೂ ಸರ್ಕಾರದಿಂದ ತಮ್ಮ ಸಲಗೆ ಸ್ಪೆಷಲ್ ಸುಮಾರು ಸ್ಕೀಮ್ ಇಟ್ಟಿದ್ದಾರೆ. ಮೂರ್ ನಾಲ್ಕೈದು ಡಿಪಾರ್ಟ್ಮೆಂಟ್ ಇದ್ದವ್ರಿಗೆ ಎಲ್ಲಾ ಡಿಪಾರ್ಟ್ಮೆಂಟ್ಲಿಂದ ಸುಮಾರು ಎಜುಕೇಶನ್ ಅಲ್ಲಿ ಆಗಲಿ, ವೆಹಿಕಲ್ಸ್ ಆಗಲಿ, ಪೆನ್ಷನ್ಸ್ ಆಗಲಿ, ಇನ್ಕ್ಲೂಡಿಂಗ್ ನಮ್ಮ ಮುನ್ಸಿಪಾಲಿಟಿನಲ್ಲಿ 3ಕ್ಕಿಂತ 5% ನಿಮ್ಮ ಸಲಗೆ ಸ್ಪೆಷಲ್ ಫಂಡ್ ಇಟ್ಟಿದ್ದಾರೆ. ನಾನು ಎಸ್ಪೆಷಲಿ ಬೀದರ್ನಲ್ಲಿ ತಮ್ಮ ಎಲ್ಲರಿಗೆ ನಮ್ಮ ಸರ್ಕಾರ ಜೊತೆಗಿದ್ದಾರೆ, ನಾನು ಇದ್ದೀನಿ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ. ಇಲ್ಲಿ ಯಾರ್ಯಾರು ಸಫರರ್ ಇದ್ದಾರೆ, ಯಾರ್ಯಾರಿಗೆ ಪೆನ್ಷನ್ ಸಿಕ್ಕಿಲ್ಲ, ವೆಹಿಕಲ್ ಸಿಕ್ಕಿಲ್ಲ, ಮತ್ತೆ ಸುಮಾರು ಹ್ಯಾಂಡಿಕ್ಯಾಪ್ಗೆ ಮನೆ ಕೊಡಬೇಕಂತ ಸ್ಕೀಮ್ ಇದೆ, ಜಾಬ್ ಕೊಡಬೇಕಂತ ಸ್ಕೀಮ್ ಇದೆ. ಆ ತರ ಯಾರ್ಯಾರಿಗೆ ಸಿಕ್ಕಿಲ್ಲ, ಏನೇನು ಯಾರ್ಯಾರು ಸಫರರ್ ಇದ್ದಾರೆ ನಮ್ಮೆಲ್ಲರೂ ತಿಳಿಸ್ಬೇಕು ತಾವೆಲ್ಲರೂ. ನಾವು ಇಮಿಡಿಯೇಟ್ ತಮಗೆ.
ವಿನಂತಿ ಮಾಡಿದ್ದೀರಿ. ಹೋದ ಲೋಕಸಭೆ ಚುನಾವಣೆಯಲ್ಲಿ ನಾನು ನಿಮ್ಮೆಲ್ಲರಿಗೆ ಸಂತೋಷ, ಇನ್ನಿತರೆಲ್ಲ ಬಂದಿದ್ದೀರಿ. ನೀವೆಲ್ಲ ಬಂದಾಗ ಕೂಡಿ ಬೀದರ್ ಜಿಲ್ಲೆಗೆ ಒಬ್ಬ ಯುವ ಸಂಸತ್ ಸದಸ್ಯನಿಗೆ ಆಯ್ಕೆ ಮಾಡಿದ್ದೀರಿ. ಸಾಗರ್ ಖಂಡ್ರೆ ಅವರಿಗೆ ಸಪೋರ್ಟ್ ಮಾಡಿದ್ದೀರಿ. ಲೋಕಸಭೆ ನಡೀತಾ ಇದೆ, ಸಾಗರ್ ಖಂಡ್ರೆ ಅವರು ಲೋಕಸಭೆಯಲ್ಲಿ ಇದ್ದಾರೆ. ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ ನ್ಯಾಯಕ್ಕಾಗಿ, ಸಂವಿಧಾನಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ. ಇವತ್ತು ಅದೇ ರೀತಿಯಲ್ಲಿ ನಾವೇನೇ ಅವತ್ತು ನಿಮಗೆ ಹೇಳಿದ್ದೇನೆ, ಆ ಒಂದು ನಿಟ್ಟಿನಲ್ಲಿ 6,000 ಜನ ನೀವೇನು ಈಗಾಗಲೇ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ. ಕನಿಷ್ಠ ಬೆಂಬಲ ಬೆಲೆಯ ಬೆಂಬಲ ಮತ್ತೆ ಈಗಾಗಲೇ ಏನು ಆರ್ಥಿಕ ಇಲಾಖೆಗೆ ನಿಮ್ಮ ಅನುದಾನ, ನಿಮ್ಗೇನು ಗೌರವಧನ ಸಿಗ್ತದೆ ಅದು ಜಾಸ್ತಿ ಮಾಡಬೇಕಂತ ಹೋಗಿದೆ. ಪೂರಕವಾಗಿ ನಾನು ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಬೇಗ ಮಂಜೂರಾತಿ ಮಾಡಿಕೊಡ್ಬೇಕು ಅಂತ ಕೇಳಿ ಕನಿಷ್ಠ ವೇತನ ಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ತರಗತಿ ನಂತರ ವ್ಯಾಸಂಗ ಮಾಡುತ್ತಿರುವ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಅವರ ಶುಲ್ಕ ಮರುಪಾವತಿ ಮಾಡುವಂತಹ ಯೋಜನೆ ಇದೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಯೋಜನೆ, 10ನೇ ತರಗತಿ ನಂತರದ ತರಗತಿಗಳಲ್ಲಿ ಶೇಕಡ 60 ಅಂಕಗಳು ಪಡೆದರೆ ಅವರಿಗೆ ನೀಡುವಂಥದ್ದಿದೆ. ಅಂತ ಒಂದು ಕಾರ್ಯಕ್ರಮನು ಕಡ್ಡಾಯವಾಗಿ ಮಾಡಬೇಕು. SLC ನಂತರ ವ್ಯಾಸಂಗ ಮಾಡುತ್ತಿರುವ ಇವತ್ತಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಕೊಟ್ಟಿದ್ದೀರಾ? ಅರ್ಜಿ ಕರೀರಿ ಟೈಮಿಗೆ ಮತ್ತು ಇಮಿಡಿಯೇಟ್ ಟೈಮಿಗೆ ಕೊಟ್ಟು ಆಯಾ ವರ್ಷದ ಏನು ಯೋಜನೆ ಇದೆ ಆಯಾ ವರ್ಷನೇ ಇಂಪ್ಲಿಮೆಂಟ್ ಆಗಬೇಕು, ತಿಳಿತಾ? SLC ನಂತರ ವ್ಯಾಸಂಗ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಬ್ರೈಲ್ ಕಿಟ್ ಕೊಟ್ಟಿದ್ದೀರಿ? ತಿಂಗಳು ಬೇಡ, 15 ದಿವಸದಲ್ಲಿ ಮುಗಿಸ್ಬಿಡಿ ಫೈನಲ್. ಪರವಾಗಿಲ್ಲ, ಸ್ಟೇಟ್ ಲೆವೆಲ್ ಅಲ್ಲಿ ಮಾತಾಡ್ತೀನಿ ನಾನು. ವಿವಾಹ ಪ್ರೋತ್ಸಾಹಧನ ಯೋಜನೆಯಲ್ಲಿ ಇವತ್ತು 50,000 ರೂಪಾಯಿ ಸಹಾಯಧನ 5 ವರ್ಷದವರೆಗೆ ಠೇವಣಿ ಇಕ್ಕುವಂತ ಒಂದು ಕಾರ್ಯಕ್ರಮ ಇದೆ. ವಿಶೇಷ ಚೇತನರಿಗೆ ವ್ಯಾಸಂಗ ಮಾಡಲು ಹಾಗೂ ಉದ್ಯೋಗ ಸ್ಥಳಕ್ಕೆ ಹೋಗಿ ಬರಲು ಅನುಕೂಲಕ್ಕಾಗಿ ಯಂತ್ರ ಚಾಲಿತ ದ್ವಿಚಕ್ರ ವಾಹನ ಯೋಜನೆ ಕೊಡುವಂತದ್ದು ಕಾರ್ಯಕ್ರಮ ಇದೆ. ಸ್ವಯಂ ಉದ್ಯೋಗಕ್ಕಾಗಿ ಆಧಾರ ಯೋಜನೆ ಇದೆ. ಸಾಧನ ಸಲಕರಣೆ ಯೋಜನೆ ಅಡಿ ವೀಲ್ ಚೇರ್ ಕೊಡುವಂಥದ್ದು, ತ್ರಿಚಕ್ರ ಸೈಕಲ್ ಕೊಡುವಂಥದ್ದು, ಕ್ರಚಸ್ ಕೊಡುವಂಥದ್ದು, ಶ್ರವಣ ಸಾಧನ ಕೊಡುವಂಥದ್ದು, ಅಂಧರ ಗಡಿಯಾರ ಕೊಡುವಂಥದ್ದು, ಅಂಧರ ಕೋಲು ಇತ್ಯಾದಿ ಕೊಡುವಂಥದ್ದು ಈ ಕಾರ್ಯಕ್ರಮ ಇದೆ. ಶಿಶು ಪಾಲನಾ ಭತ್ಯೆ, ಅಂಧ ಮಹಿಳೆ ಮಗುವಿಗೆ ಜನ್ಮ ನೀಡಿದ ಮಗುವಿನ ಪಾಲನೆಗಾಗಿ ಸುಮಾರು 5 ವರ್ಷಗಳವರೆಗೆ ಪ್ರತಿ ಮಾಯಾನ್ ರೂಪಾಯಿ 2,000ಗಳನ್ನು ನೀಡಲಾಗುವುದು. ಇದು ಇಂಪ್ಲಿಮೆಂಟ್ ಆಗಿದೆಯಾ? ಎಷ್ಟು ಜನ ಇದ್ದಾರೆ ಇದರಲ್ಲಿ? ಇದರೊಂದು ಪಟ್ಟಿ ಕೊಡ್ಬೇಕು ನನಗೆ, ಗೊತ್ತಾ? ಬಹಳ ಜನ ಕವರ್ ಆಗಿಲ್ಲ. ಅಲ್ಲಪ್ಪ, ಎಲ್ಲರ ಆನ್ಲೈನ್ ಯಾರಿಗೆ ಅರ್ಜಿ ಹಾಕ್ಲಕ್ ಬರಲ್ಲ. ನೀವು ಖುದ್ದಾಗಿ ಒಂದಿಬ್ರಿಗೆ ನೇಮಕ ಮಾಡ್ರಿ, ಬೇಕಾದ್ರೆ ಏನೈತೆ ನಾವೇ ಕೊಡ್ತೀವಿ. ಮನೆ ಮನೆಗೆ ಹೋಗಿ ವೆರಿಫೈ ಮಾಡಿ ಎಷ್ಟು ಜನರಿಗೆ ಈಗ ಮಾಶಾಸನ ಸಿಗ್ತಾ ಇದೆ, ಯಾರ್ಯಾರು ಇದಕ್ಕೆ ಅರ್ಹರಿದ್ದಾರೆ ಅವರೆಲ್ಲರದು ಆನ್ಲೈನ್ ಮೇಲೆ ನೀವೇ ಹಾಕ್ಸಿ ಅವ್ರಿಗೆ ಕೊಡ್ಬೇಕು. ಆ ಒಂದು ಶಕ್ತಿ ಕೊಟ್ಟಿದ್ದಾನೆ ನಿಮ್ಗೆ. ಇವತ್ತು ವಿಶೇಷವಾದಂತ ಒಂದು ಬುದ್ಧಿಮತ್ತೆ ಕೊಟ್ಟಿದ್ದಾನೆ. ಹೀಗಾಗಿ ಯಾರಿಗೂ ಕಡಿಮೆ ಇಲ್ಲ. ನೀವು ಮುಂದೆ ಬರುವಂತ ರೀತಿಯಲ್ಲಿ ಆತ್ಮವಿಶ್ವಾಸ ಪರ್ವತವನ್ನು ಚಲಿಸುವಂತೆ ಮಾಡ್ತದೆ ಅಂತ ಹೇಳ್ತಾರೆ. ನಿನ್ನ ಹತ್ರ ಎಳ್ಳಷ್ಟು ಆತ್ಮವಿಶ್ವಾಸ ಇದ್ರೆ ಅಸಂಭವವಾದಂಥದ್ದು ಏನೂ ಇಲ್ಲ. ಬಹಳ ಜನ ತೋರಿಸ್ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆ. ಅದೇ ಮಾದರಿ ಕಾಂಗ್ರೆಸ್ ಸರ್ಕಾರ ಕೊಡ್ತದೆ ಅನ್ನುವಂತ ಭರವಸೆಯನ್ನು ಮತ್ತೊಮ್ಮೆ ಕೊಟ್ಟು ಎರಡು ಮಾತುಗಳನ್ನು ಮುಗಿಸ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.